ನಮಸ್ಕಾರ. Janasamskriti Pratishthan, Bengaluru art foundation, Kiram Prakashana, ಈ ಮೂರವರು ಸೇರ್ಕೊಂಡು ಮಾಡಿರೋ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹಾರೈಸ್ತೇನೆ. ಇಲ್ಲಿ ವೇದಿಕೆ ಮೇಲೆ ಅಪ್ಪನನ್ನು ತುಂಬ ವರ್ಷದಿಂದ ನೋಡಿದವ್ರು ಇದ್ದೀರ, ಇಲ್ಲೂ ತುಂಬ ಜನ ಹಿರಿಯರು ಕೂತಿದ್ದಾರೆ. ನನಗೆ ಮಾತಾಡಲಿಕ್ಕೆ ಮುಜುಗರ ಆಗ್ತಾಯಿದೆ. ವೆಂಕಟೇಶ್ ಮೂರ್ತಿ ಸರ್, ಆರ್ ಜಿ ಹಳ್ಳಿಯವರು, ಪುಷ್ಪ ಮೇಡಮ್ಮು ಎಲ್ಲರನ್ನೂ ನೋಡಿ ಅಂದ್ರೂ ಒಂದೆರಡು ಮಾತು ತುಂಬ ಬೇಗ ಹೇಳಿ ಮುಗಿಸ್ತೇನೆ. ಅಪ್ಪನಿಂದ ಕಲ್ತದ್ದು ತುಂಬ ಇದೆ, ನೋಡಿದ್ದು ತುಂಬ ಕಡಿಮೆ ವರ್ಷ, ಅಂದರೆ ತುಂಬ ಚಿಕ್ಕವಳಿದ್ದೆ ನಾನು. ಆವಾಗಿಂದ ಕಲ್ತಿದ್ದು ಜೀವನ ಉತ್ಸಾಹ ಒಂದು ಮೇನ್ ಥಿಂಗ್. ಅವರ ಉತ್ಸಾಹದಲ್ಲಿ ನಾನು ಎಲ್ಲದರಲ್ಲೂ I was a part of it. ಅಂದರೆ ಒಂದು ಕ್ಯಾಸೆಟ್ ಕಲೆಕ್ಷನಿಂದ ಹಿಡಿದು ಒಂದು ಸಂಗೀತ್ ಸಾಗರ್ ಅಂತ ಮನೆ ಪಕ್ಕ ಇತ್ತು, ಅಲ್ಲಿ ಹೋಗಿ ಇಬ್ಬರು ಕ್ಯಾಸೆಟ್ ತಂದು ಅದ್ರ ಮೇಲೆ ಸ್ಟಿಕ್ಕರ್ ಅಂಟಿಸಿ ನಂಬರ್ ಮಾಡಿ ಯಾವ ನಂಬರ್ ಕ್ಯಾಸೆಟ್ ಇಲ್ಲ ಯಾರಿಗೆ ಕೊಟ್ಟಿದ್ದೀವಿ ಅಂತ ನಾನು ಬರ್ಕೊಳ್ತಿದ್ದೆ. ಸೊ ಹಾಗಾಗಿ ಕ್ಯಾಸೆಟ್ ಕಲೆಕ್ಷನ್. ಆಮೇಲೆ ಅವಿನ್ಯೂ ರೋಡ್ಗೆ ಹೋಗಿ ಧೂಪ ಮಾಡೋರು ನಮ್ಮ ತಂದೆ. ನಮ್ಮ ತಂದೆಯವರ ತಂದೆ ರಂಗಪ್ಪ, ಕಿತ್ತಾನೆ ರಂಗಪ್ಪ ಅವರು, ಅವರೊಬ್ಬರು ಪರ್ಫ್ಯೂಮರ್ ಆಗಿದ್ದರು. ಅವ್ರು ಅಗರಬತ್ತಿ ವ್ಯಾಪಾರ ನಡೆಸ್ತಿದ್ರು. ಅದು ತುಂಬ ಜನಕ್ಕೆ ಗೊತ್ತಿರಲ್ಲ. ಅವರು ಅಗರಬತ್ತಿ ವ್ಯಾಪಾರ ಮಾಡ್ತಿದ್ದವರು. ಅವರು ಬೆಂಗಳೂರಿಗೆ ಬಂದು ಅಲ್ಲಿ ತುಂಬ ಅಗರಬತ್ತಿ ವ್ಯಾಪಾರ ಬೆಂಗಳೂರಲ್ಲೂ ಮಾಡೋಕ್ಕೆ ಶುರು ಮಾಡಿದವರು. ಸೊ ನಮ್ಮ ಅಪ್ಪಂಗೆ ಸುಗಂಧ ದ್ರವ್ಯ ಧೂಪ ಮಾಡೋದು ತುಂಬ ಇಷ್ಟ ಇತ್ತು. ಸೊ ಇಬ್ಬರು ಹೋಗಿ ಒಂದಷ್ಟು ಧೂಪದ ಪದಾರ್ಥ ತಂದು ಹ್ಯಾಮರ್ ಇಟ್ಕೊಂಡು ಅದನ್ನು ಒಂದು ಎರಡು ತಾಸು ಕುಟ್ಟಿ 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 ಧೂಪ ಮನೇಲೇ ತಯಾರಿಸಿ ಆ ಧೂಪನ ದಿನ ಹಚ್ತಾಯಿದ್ವಿ. ಆಮೇಲೆ ಅವಿನ್ಯೂ ರೋಡ್ಗೆ ಹೋದಾಗ ಇನ್ನೊಂದು ಪೆನ್ ಕಲೆಕ್ಷನ್, ಶೀಫರ್ಸ್ ಆಗ್ಬೋದು, ಯಾವುದೇ ಒಳ್ಳೆ ಪೆನ್ ಬಂದ್ರೂ ತಗೊಳ್ಳೇಬೇಕು ಅಂತ ಎಲ್ಲ ಅಂಗಡಿಗಳ ಮೂಲೆ ಮೂಲೆ, ಅವಿನ್ಯೂ ರೋಡಿನ ಮೂಲೆ ಮೂಲೆಗೂ ಹೋಗಿ ಕೊಂಡ್ಕೊಂಡು ಬರ್ತಾಯಿದ್ರು. ಅದೊಂದು ಜೀವನ ಉತ್ಸಾಹ. ನಾನು ನೋಡೋ ಮಟ್ಟಿಗೆ ಅಡುಗೆ ಅವರಿಗೆ ಯಾವಾಗ ಇದು ಶುರುವಾಯಿತು ಅಂದರೆ ನಮ್ಮ ತಾಯಿ ಹೋದ್ಮೇಲೆ ಅವ್ರಿಗೆ ಅದೊಂದು ಮನೆ ಜವಾಬ್ದಾರಿ ಕಡೆ ಸ್ವಲ್ಪ ಜಾಸ್ತಿ ಏನನ್ಬೋದು, ಜವಾಬ್ದಾರಿ ಜಾಸ್ತಿ ಆಯಿತು ನಮ್ಮ ತಾಯಿ ಹೋದ್ಮೇಲೆ. ನಮ್ಮ ತಾಯಿ ಎಲ್ಲವನ್ನೂ ನೋಡ್ಕೊಳ್ತಿದ್ರು, ಮೂರು ಜನ ಮಕ್ಕಳನ್ನು ಅವರೇ ನೋಡ್ಕೊಳ್ತಿದ್ರು, ಕಾಲೇಜ್ನಲ್ಲಿ ಕೆಲಸ ಮಾಡ್ತಿದ್ರು. ಆ ಮೂರು ಆ ನಮ್ಮ ತಾಯಿ ಅನ್ನೋ ಬ್ಯಾರಿಯರ್ ಇತ್ತು ನಮ್ಮ ತಂದೆಗೂ. ನಾವು ಜಾಸ್ತಿ ಮಾತಾಡಿಸ್ತಿರ್ಲಿಲ್ಲ, ಜಾಸ್ತಿ ಜನನೇ ಇರ್ತಾಯಿದ್ರು ಅವ್ರ ಜೊತೆ. ಸೊ ನಮಗೆ ಆ ಅವಕಾಶನೇ ಇರಲಿಲ್ಲ. ಹಾಗಾಗಿ ಆ ಬ್ಯಾರಿಯರ್ ಯಾವಾಗ ಕಳ್ಚಿತು ಅಂದರೆ ನಮ್ಮ ತಾಯಿ ಹೋದಾಗ ಅವ್ರಿಗೆ ನೋಡ್ಕೊಳ್ಳೇಬೇಕಾದಂಥ ಪರಿಸ್ಥಿತಿ ಬಂದಾಗ ದಿನ ಅಡುಗೆ ಮಾಡಲೇಬೇಕಾದ ಪರಿಸ್ಥಿತಿ ಬಂತು. ಸೊ ಅದ್ಭುತವಾಗಿ ಅಡುಗೆ ಮಾಡೋರು. ನನಗೆ ಇದು ಉತ್ಪ್ರೇಕ್ಷೆ ಅಲ್ಲ, ತುಂಬ ಚಟ್ನಿಗಳ ಬಗ್ಗೆ ಒಂದು ಬುಕ್ ಬೇಕಾದ್ರೂ ಬರೀಬೋ ಬರೆಯೋ ತಾಕತ್ತು ಅವ್ರಿಗಿತ್ತು.
ಮತ್ತು ಇನ್ನೂ ಒಂದು ನೋಡಿದ್ದು ಟೆಕ್ನಾಲಜಿ ಬಗ್ಗೆ ಅವ್ರಿಗಿದ್ದ ಒಂದು ಅಪ್ಡೇಟೆಡ್ ಆಗಿರಬೇಕು ಅನ್ನೋ ಒಂದು ಮನೋಸ್ಥಿತಿ. ಅಂದರೆ ಒಳ್ಳೆ ಗ್ಯಾಜೆಟ್ ಬಂದರೆ, ಫೋನ್ ನಮ್ಮ ಮನೇಲಿ ಮೊಬೈಲ್ ಬಂದಿದೆ ಅಂತ ಗೊತ್ತಾದ ತಕ್ಷಣ ನಮ್ಮ ತಂದೆಯವರೇ ಮೊದಲು ಒಂದು Nokia one one double zero phone ಮನೆಗೆ ಬಂದೇ ಬಿಡ್ತು. ಮೊಬೈಲ್ ಎಲ್ಲ ಕಡೆ ಬರ್ತಾಯಿದೆ ಅಂತಿದ್ದಂಗೆ. ಆಮೇಲೆ ಆ್ಯಪಲ್ ಅನ್ನೋ ಕಂಪ್ಯೂಟರು ತುಂಬ ವಿರಳ ಇರ್ದಿದ್ದು, ಅದನ್ನು ಭರ್ತೇಶ್ ಅಂತ ಅವರ ಸ್ನೇಹಿತರ ಜೊತೆ ಹೋಗಿ ಎಲ್ಲ ಕಡೆ ವಿಚಾರಿಸಿ ಆ್ಯಪಲ್ ಕಂಪ್ಯೂಟರ್ನ ಮನೆಗೆ ತಂದೆ ತಂದರು. So how updated he was in everything ಅಂತ. ಒಂದು ವಚನ ಸಾಹಿತ್ಯ ಹೇಳ್ತಾ ಇದ್ರಲ್ಲ, ಎಲ್ಲ ಓದ್ಕೊಂಡಿದ್ರು, ಎಲ್ಲ we know he was a polymath, ಅಂದರೆ ಎಲ್ಲ ಗೊತ್ತಿತ್ತು, ಏನು ಗೊತ್ತಿಲ್ಲ ಅನ್ನೋ ಕ್ಷೇತ್ರ ಇರಲಿಲ್ಲ. ಹಾಗಾಗಿ ಈ ವಚನ ಬಂದಾಗ ನನಗೆ ಜ್ಞಾಪಕ ಬರೋದು, ವಚನಗಳನ್ನ ಯಾಕೆ ಓದ್ತಿಲ್ಲ ಯಂಗ್ಸ್ಟರ್ಸು ಅಂತೆಲ್ಲ ಏನೇನೋ ತುಂಬ ಚರ್ಚೆ ಆಗಿದ್ದಿರಬಹುದು. ಯಾಕೆಂದರೆ ಅವರು ಮೊಟ್ಟ ಮೊದಲ ಬಾರಿಗೆ ವಚನಗಳನ್ನ ವೆಸ್ಟರ್ನ್ ಸ್ಟೈಲಲ್ಲಿ ಹಾಡಿಸಿ ಅದು ಯಂಗ್ಸ್ಟರ್ಸ್ನ ಆಕರ್ಷಿಸುತ್ತೆ ಅಂತ ಹೇಳಿ ಒಂದು ಎಕ್ಸ್ಪರಿಮೆಂಟಲ್ ಒಂದು ಪ್ರಯೋಗವನ್ನೇ ಮಾಡಿದ್ರು. ವಚನಗಳಿಗೆ ವೆಸ್ಟರ್ನ್ ಟ್ಯೂನ್ ಹಾಕಿ ಒಂದು ಪ್ರಯೋಗ ಮಾಡಿ ವಚನಗಳನ್ನ ಯಂಗ್ಸ್ಟರ್ಸು ಅದನ್ನು ಇಷ್ಟಪಡೋ ಥರ ಮಾಡಬೇಕು ಅನ್ನೋ ರೀತಿ ಒಂದು ಎಕ್ಸ್ಪೆರಿಮೆಂಟ್ ಕೂಡ ಮಾಡಿದ್ರು. ಆಮೇಲೆ ಬರ್ತಾ ಬರ್ತಾ ಏನಾಯಿತು, ಅವರು ಕೆಲಸದ ಮಧ್ಯೆ ನಮಗೆ ಟೈಮ್ ಕೊಡ್ತಾ ಇದ್ದಿದ್ದು, ಎಲ್ಲೂ ತುಂಬ ದಿನ ಇರೋದಕ್ಕೆ ಒಪ್ಕೊಳ್ತಾ ಇರಲಿಲ್ಲ. ಯಾಕೆಂದರೆ ನಾನು ಒಬ್ಬಳೇ ಇರ್ತಾ ಇದ್ದೆ ಅನ್ನೋ ಕಾರಣಕ್ಕೆ ಬೆಳಗ್ಗೆ ಹೋಗಿ ಕಾರ್ಯಕ್ರಮದಿಂದ ಸಂಜೆಗೆ ವಾಪಸ್ ಬಂದ್ಬಿಡೋರು. ಯಾವತ್ತೂ ಎರಡು ಮೂರು ನಾಲ್ಕು ದಿನ ಒಂದು ವಾರಗಟ್ಟಲೆ ಶಿಬಿರಗಳಲ್ಲಿ ಇರ್ತಾ ಇದ್ದವರು. ಆಮೇಲೆ ಬರ್ತಾ ಬರ್ತಾ ಅದು ನಿಂತು ಅದೇ ದಿನ ವಾಪಸ್ ಬರೋ ಅಂಥದ್ದನ್ನು ನೋಡಿದ್ದೀನಿ. ಮತ್ತು ಪ್ರಿಪರೇಷನ್ಗೆ ಎಲ್ಲ ಬುಕ್ಸನ್ನು ಓದಿ ಮಾಡಿ, ನಾನಿಲ್ಲಿ ನಿಂತ್ಕೊಂಡು ಮಾತಾಡ್ತಿರೋದು ನನಗೊಂಥರ ಇದಾಗ್ತಾಯಿದೆ, ಏನು ಪ್ರಿಪೇರ್ ಆಗಬೇಕಿತ್ತು ಅನ್ನೋ ಒಂದು ಬಂದ್ಬಿಡುತ್ತೆ. ನಾನು ಇವಾಗ ಉಪನ್ಯಾಸಕಿ ಆಗಿರೋದ್ರಿಂದ ನನಗೆ ನಾಲ್ಕು ತಾಸು ಪ್ರಿಪೇರ್ ಆಗದಿರೋ ಹೋಗಲಿಕ್ಕೆ ನಂಗೆ ಮುಜುಗರ ಆಗೋಕ್ಕೆ ಶುರು ಆಗಿಬಿಡುತ್ತೆ. ಎಲ್ಲೂ ಪ್ರಿಪೇರ್ ಆಗದಿರೋ ಹೋಗಬಾರ್ದು ಅನ್ನೋದು ಕಲಿಸ್ದವ್ರು ಅವರು. ಎಲ್ಲದಕ್ಕೂ ನಿಜವಾಗ್ಲೂ ನಿನ್ನ ಪರ ಶಿಸ್ತಿನಿಂದ ಪ್ರಿಪೇರ್ ಆಗಿ ಎಷ್ಟು ಗೊತ್ತೋ ಅದನ್ನು ಪಾಠ ಮಾಡಿ ಬರುವಷ್ಟು ತಿಳುವಳಿಕೆ ನಮ್ಮ ತಂದೆಯಿಂದನೇ ಬಂದಿರೋದು ಅದು. ಸೊ ಪ್ರಿಪೇರ್ ಆಗದಿರ ಮಾತಾಡಬಾರ್ದು, ಪ್ರಿಪೇರ್ ಆಗದಿರ ಪಾಠ ಮಾಡಬಾರ್ದು. ಆ ಪ್ರಿಪೇರ್ಡ್ನೆಸ್ ಯಾ ಎಷ್ಟು ಮಟ್ಟಿಗೆ ಇರ್ತಿತ್ತು, ರಾತ್ರಿ ಎರಡು ಗಂಟೆ ತನಕ ಪ್ರಿಪೇರ್ ಆಗಿ ಬೆಳಗ್ಗೆ ಆರು ಗಂಟೆಗೆ ಟ್ರೈನ್ ಹತ್ತಿ ಇನ್ಯಾವುದೋ ಊರಿಗೆ ಹೋಗಿ ಅಲ್ಲಿ ಹತ್ತು ಗಂಟೆಗೆ ಭಾಷಣ ಮಾಡುವಂಥದ್ದು. ಎರಡು ಗಂಟೆ ತನಕ ಪ್ರಿಪೇರ್ ಆಗ್ತಾನೇ ಇರೋರು. It was continuous process. ಅದನ್ನು ನಾನು ಕಲ್ತಿದ್ದೀನಿ. ಮತ್ತು ಮೇಯ್ನಾಗಿ ಎಲ್ಲರೂ ನಮ್ಮ ತಂದೆ ಬಗ್ಗೆ ಒಂದೊಂದು ವಿಷಯನೂ ಹೇಳ್ತಾನೇ ಇರ್ತಾರೆ. ಈ ಪ್ರೋಗ್ರಾಮ್ ಅಂತೂ ಹನ್ನೊಂದು ವರ್ಷದಿಂದ ನಾವು ಮೂರು ಜನನೂ ಮಾತಾಡಿ ನಮ್ಮ ಅನುಭವಗಳು ಹೇಳ್ತಾನೇ ಇದ್ದೀವಿ, ಮಾತಾಡ್ತಾನೇ ಇದ್ದಾರೆ ಮಾತಾಡ್ತಾನೇ ಇದ್ದಾರೆ. ಎಲ್ಲರೂ ನಮ್ಮ ತಂದೆನ ಯಾವುದೋ ರೀತಿಲಿ ನೋಡಿದ್ದಾರೆ, ಅವ್ರ ಜೊತೆ ಒಡನಾಟ ಮಾಡಿದ್ದಾರೆ. ಸೊ ಅವರ ಡೈಮೆನ್ಷನ್ಸೇ ನನಗೆ ಇವಾಗ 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 ಇಷ್ಟೊಂದಿದೆ ಒಬ್ಬ ವ್ಯಕ್ತಿಗೆ ಡೈಮೆನ್ಷನ್. ನಾನು ಮಗಳಾಗಿ ನೋಡೋ ಡೈಮೆನ್ಷನ್ ತುಂಬ ಕಮ್ಮಿ ಅನ್ಸೋಕ್ಕೆ ಶುರು ಆಗಿಬಿಟ್ಟಿದೆ.
ವಾ ನಾನು ನೋಡಿರೋದು ತೀರಾ ಕಡಿಮೆ, ಇಷ್ಟು ಜನ ಇಷ್ಟು ಆಯಾಮಗಳಿದೆ ಅವ್ರಿಗೆ, ನನಗೆ ಆ ಆಪರ್ಚುನಿಟಿ ಇರಲಿಲ್ವಾ ಅಂತ ನನಗೆ ಒಂಥರ I miss the opportunity ಅಂತ ಒಂದು ರೀತಿ ನಿರಾಶೆ ಕೂಡ ಆಗ್ತ ಆಗುತ್ತೆ. ಪ್ರತಿ ವರ್ಷ ಪ್ರೋಗ್ರಾಮ್ನಲ್ಲೂ ಇದೊಂದು ನಿರಾಶೆ ಅಂತೂ ಇದ್ದೇ ಇರುತ್ತೆ ನನಗೆ. ಇಷ್ಟು ಜನದ ಜೊತೆ ಎಲ್ಲಿತ್ತು ಅವ್ರಿಗೆ ಅಷ್ಟೊಂದು ಟೈಮು? ನಮ್ಮ ಮನೇಲೇ ಇರ್ತಿದ್ರಲ್ಲ, ಅಡುಗೆ ಮಾಡಿಕೊಂಡು ಕಾಫಿ ಕೊಟ್ಟು ಮನೇಲೇ ಇದ್ದವರು ಇಷ್ಟು ಜನದ ಜೊತೆ ಹೆಂಗಿದ್ರು? ಅವ್ರಿಗೂ ಇಪ್ಪತ್ನಾಲ್ಕು ತಾಸೇ ಇದ್ದಿದ್ದು, ನನಗೂ ಇಪ್ಪತ್ನಾಲ್ಕು ತಾಸೇ ಇರೋದು. ನನಗೆ ಅಷ್ಟು ಜನನ್ನ ಭೇಟಿ ಮಾಡಿ ಅಷ್ಟು ಜನದ ಲೈಫ್ನ ಟಚ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಅವ್ರಿಗೆ ಜನ ಜನದ ಬಗ್ಗೆ ಇದ್ದಿದ್ದ ಪ್ರೀತಿ ಅಂತೂ ನನಗೆ ಆಶ್ಚರ್ಯ ಮೂಡಿಸುತ್ತೆ. ಅಂದರೆ ಈ ಯಾರೋ ಒಬ್ಬರು ಹೇಳ್ತಾರೆ, ನಿಮ್ಮ ತಂದೆ ನಾನು ಭೇಟಿಯಾಗಿದ್ದೀನಿ, ಈ ಥರ ಮಾತಾಡಿದ್ವಿ, ಯಾವುದೋ ಊರಿಗೆ ಕರ್ಕೊಂಡು ಹೋಗಿದ್ದೆ ನಿಮ್ಮ ತಂದೆನ, ಆ ಊರ ಬಗ್ಗೆ ಹಿಸ್ಟ್ರಿ ಹೇಳಿದ್ರು, ಆ ಊರ ಬಗ್ಗೆ ಹೇಳೇ ಇರ್ತಾರೆ. ಸೊ ಅಷ್ಟು ಜೋಗ್ರಫಿಕಲಿ ಸೋ ಸ್ಟ್ರಾಂಗ್, ಎಲ್ಲ ಗೊತ್ತಿರುವಂತಹ ಆ ಪಾಲಿಮ್ಯಾತ್ ಹೇಗೆ ನನಗಂತೂ ಅರ್ಥ ಆಗ್ತಾಯಿಲ್ಲ. ಅವರ ಆಯಾಮಗಳನ್ನ ನನಗೆ ಬಿಡಿಸ್ಲಿಕ್ಕೂ ಆಗ್ತಾಯಿಲ್ಲ, ಅರ್ಥ ಮಾಡ್ಕೊಳ್ಳಿಕ್ಕೂ ಆಗ್ತಿಲ್ಲ. ನಾನು ಒಂಥರ dumbfound in these things ಅಂತ ಅನಿಸುತ್ತೆ. ಸೊ ಈ ಇಷ್ಟು ಮಾತ್ರ ಹೇಳಬಲ್ಲೆ, ಯಾಕಂದರೆ ಇನ್ನೂ ಪ್ರತಿ ವರ್ಷ ಮಾತಾಡಬೇಕು, ಸ್ವಲ್ಪ ಸ್ವಲ್ಪ ಇಟ್ಕೊಂಡಿರ್ತೀನಿ, ಸ್ವಲ್ಪ ಸ್ವಲ್ಪನೇ ಹೇಳ್ತೀನಿ. ಅಂದರೆ ಚಿಕ್ಕ ವಯಸ್ಸಿಂದ ಹೆಂಗಿತ್ತು, ಅದಾದಮೇಲೆ ನಮ್ಮ ತಾಯಿ ಹೋದ್ಮೇಲೆ ಜಾಸ್ತಿ ಆಯಿತು ಒಡನಾಟ ಅಂತ ಹೇಳಿದೆ ಲಾಸ್ಟ್ ಟೆನ್ ಇಯರ್ಸ್, ಯಾಕೆಂದರೆ ನಮ್ಮ ಜೊತೆನೇ ಇರ್ತಾಯಿದ್ರು ಅನ್ನೋದಕ್ಕೆ. ಸೊ ಸ್ವಲ್ಪ ಸ್ವಲ್ಪನೇ ಅವರ ಬಗ್ಗೆ ನಾನು ನನಗೆ ಗೊತ್ತಿರೋ ಅಷ್ಟು ಮಟ್ಟಿಗೆ ಹೇಳ್ತೀನಿ. ನೀವು ನೋಡಿರೋ ಅಷ್ಟು ನಮಗೆ ತಿಳಿಸ್ಕೊಡಿ ಪ್ರತಿ ವರ್ಷವೂ, ನನಗೆ ನಮ್ಮ ತಂದೆ ಬಗ್ಗೆ ಜಾಸ್ತಿ ಗೊತ್ತಾಗುತ್ತೆ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. Thank you.